ರಿಮ್ಸ್ ಸಫಾಯಿ ಕರ್ಮಚಾರಿಗಳಿಂದ ಅಮಾನುಷ, ನಿಷೇಧಿತ ಮಲಗುಂಡಿ ಸ್ವಚ್ಛತೆ ಕಾರ್ಯ, ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯ. ವೈದ್ಯಕೀಯ ವಿಜ್ಞಾನ ವೈದ್ಯಕೀಯ ರಿಮ್ಸ್ ನಿರ್ದೇಶಕರು ಹಾಗೂ ಆಡಳಿತ ಅಧಿಕಾರಿಗಳು ಹೊರಗುತ್ತಿಗೆ ಸಂಸ್ಥೆಯೊಂದಿಗೆ ಶಾಮೀಲಾಗಿ ಬಡ ಸಫಾಯಿ ಕರ್ಮಚಾರಿಗಳಿಂದ ಅಮಾನುಷ ಮತ್ತು ನಿಷೇಧಿತ ಮಲಗುಂಡಿ ಸ್ವಚ್ಛ ಕಾರ್ಯ ಮಾಡಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಬಹುಜನ ದಲಿತ ಸಂಘರ್ಷ ಸಮಿತಿ ಮುಖಂಡ ಪ್ರಸಾದ್ ಭಂಡಾರಿ ಒತ್ತಾಯಿಸಿದ್ದಾರೆ. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ರಿಮ್ಸ್ ನಿರ್ದೇಶಕರು ಹಾಗೂ ಆಡಳಿತ ಅಧಿಕಾರಿ ಹೊರಗುತ್ತಿಗೆ ಸಂಸ್ಥೆಯೊಂದಿಗೆ ಶಾಮೀಲಾಗಿ ಬಡ ಸಫಾಯಿ ಕರ್ಮಚಾರಿಗಳಿಂದ ಅಮಾನುಷ ಹಾಗೂ ಕಾನೂನು ಬಾಹಿರವಾಗಿ ನಿಷೇಧಿತ ಮಲಗುಂಡಿ ಸ್ವಚ್ಛತೆ ಮಾಡಿಸುತ್ತಿರುವುದು ಅತ್ಯಂತ ಖಂಡನೀಯ ಎಂದರು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳ ನೇಮಕಾತಿ ನಿಷೇಧ ಮತ್ತು ಪುನರ್ವಸತಿ ಕಾಯ್ದೆ ಪ್ರಕಾರ ಇಂತಹ ಕೆಲಸ ಸಂಪೂರ್ಣವಾಗಿ ನಿಷೇಧಿತವಾಗಿದ್ದರೂ ವೈದ್ಯಕೀಯ ಶಿಕ್ಷಣ ಬೋಧಿಸುವ ಮತ್ತು ಆರೋಗ್ಯ ಸೇವೆಗಳನ್ನು ನೀಡುತ್ತಿರುವ ರಾಯಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಈ ಕೆಲಸ ನಡೆದಿರುವುದು ಅತ್ಯಂತ ನಾಚಿಕೆಗೇಡಿನ ವಿಷಯವಾಗಿದೆ ಮತ್ತು ಈ ಅಮಾನುಷ ಕೆಲಸವನ್ನು ಪರಿಶಿಷ್ಟ ಜಾತಿಗೆ ಸೇರಿದ ಜನರಿಂದಲೇ ಮಾಡಿಸಲಾಗುತ್ತಿದ್ದು, ಪರಿಶಿಷ್ಟ ಜಾತಿ ಸಮುದಾಯದ ಹಿತರಕ್ಷಣೆಯನ್ನು ಮಾಡಬೇಕಾದ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಈ ಅಮಾನುಷ ಪದ್ಧತಿಯನ್ನು ತಡೆಯದೆ ಮೌನ ವಹಿಸಿರುವುದು ಗಂಭೀರ ನಿರ್ಲಕ್ಷ್ಯವಾಗಿದೆ ಎಂದರು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗೆ ಪದ್ಧತಿಗೆ ಅವಕಾಶ ರಿಮ್ಸ್ ನಿರ್ದೇಶಕರು ಹಾಗೂ ಆಡಳಿತ ಅಧಿಕಾರಿಗಳ ವಿರುದ್ಧ ತಕ್ಷಣ ಕಾನೂನು ಪ್ರಕರಣ ದಾಖಲಿಸಬೇಕು. ಈ ಅಮಾನುಷ ಪ್ರಕರಣಗಳು ನಡೆಯದಂತೆ ಜಾಗೃತಿ ಮೂಡಿಸಲು ವಿಫಲರಾಗಿದ್ದಲ್ಲದೆ ಗಮನಕ್ಕೆ ತಂದು ಮೂರು ದಿನಗಳಾದರೂ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗದಿರುವ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರನ್ನು ಸೇವೆಯಿಂದ ಅಮಾನತುಗೊಳಿಸಬೇಕು. ಪ್ರಸ್ತುತ ರಿಮ್ಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹೊರಗುತ್ತಿಗೆ ಸಂಸ್ಥೆಯ ಗುತ್ತಿಗೆಯನ್ನು ತಕ್ಷಣ ರದ್ದುಪಡಿಸಿ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಸಫಾಯಿ ಕರ್ಮಚಾರಿಗಳಿಗೆ ಕಾಯ್ದೆಯ ಪ್ರಕಾರ ಪುನರ್ವಸತಿ, ಸುರಕ್ಷತೆ ಮತ್ತು ಗೌರವಯುತ ಉದ್ಯೋಗವನ್ನು ಖಚಿತಪಡಿಸಬೇಕು. ಈ ಬೇಡಿಕೆಗಳು ಈಡೇರದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸಲಾಗುವುದು ಎಂದು ಅವರು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ನರಸಿಂಹ ಗಧಾರ್, ಸುಧಾಕರ್ ನೆಲೆಹಾಳ್, ಸಾಗರ್ ಉರ್ಕುಂದಪ್ಪ ಉಪಸ್ಥಿತರಿದ್ದರು.
ಮಲಗುಂಡಿಗಳನ್ನ ಸ್ವಚ್ಛ ಮಾಡಿಸುವಂತ ಕೆಲಸವನ್ನ ರಾಯಚೂರು ನಗರದಲ್ಲಿ ನಡೆಸಲಾಗ್ತಾ ಇದೆ. ಇದೆಲ್ಲಂದ್ರೆ ರಾಯಚೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ವೈದ್ಯಕೀಯ ವಿಜ್ಞಾನವನ್ನ ಬೋಧನೆ ಮಾಡುವಂತ ಮತ್ತು ವೈದ್ಯಾಧಿಕಾರಿಗಳು ವೈದ್ಯ ವೈದ್ಯರನ್ನ ತಯಾರು ಮಾಡುವಂತ ಒಂದು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ರಾಜಾರೋಷವಾಗಿ ಈ ಮಲಗುಂಡಿಗಳನ್ನ ಸ್ವಚ್ಛ ಮಾಡಿಸುವಂತ ಒಂದು ಕೆಲಸ ನಡೀತಾ ಇದೆ. ಅದರ ವಿರುದ್ಧ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದೀವಿ. ಅದಕ್ಕೆ ಸಂಬಂಧಪಟ್ಟಂತ ಜಿ ಪಿ ಎಸ್ ಫೋಟೋಗಳು ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರದರ್ಶನವನ್ನು ಮಾಡ್ತಾ ಇದ್ದೀವಿ.
ಯಾವ ರೀತಿ ಇದೆ ಸರ್ ಅದು? ದಿನ ಅಂದ್ರೆ ಇವತ್ತ ಇದೆ, ಮೊನ್ನೆ ಯಾವ?
ಸರ್, ಪ್ರತಿ ತಿಂಗಳು ಇದನ್ನ ಮಾಡ್ತಾ ಇದ್ದಾರೆ ಮತ್ತು ಈಗ ನಮ್ಮ ಗಮನಕ್ಕೆ ಬಂದಾಗಿಲ್ಲ.
ಈಗ ಅವೆಲ್ಲ ನಡೀತಂದ್ರೆ ಹೊರಗಲ್ಲ ದಿನ ಹೆಂಗ್?
ಡೇಟ್ ಕೂಡ ಇದೆ ಸರ್, ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಜಿ ಪಿ ಎಸ್ ಫೋಟೋಗಳ ಮುಖಾಂತರ ನಾವು ಕೊಡ್ತಾ ಇದ್ದೀವಿ.
ಆರು ಒಂದು
ಆರು ಒಂದು ಹನ್ನೆರಡು ಸರ್, ಆರು.
ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು. ಅದರಿಂದ ಓದ್ತೀನಿ ಬರ್ತಾ ಇದ್ದೀವಿ.
ಆರು ಓಕೆ, ಆರು
ಆದ್ರಿಂದ ಇದರ ಸಂಬಂಧಪಟ್ಟಂತ ಜಿ ಪಿ ಎಸ್ ವಿಡಿಯೋಗಳು ಕೂಡ ನಾವೆಲ್ಲರಿಗೂ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಆದ್ರೆ ಪ್ರತಿ ಬಾರಿ ಕೂಡ ಈ ಕೆಲಸ ನಡೀತಾ ಇದೆ. ಆದ್ರಿಂದ ಇದು ರಿಮ್ಸ್ ನ ನಿರ್ದೇಶಕರು ಇವರೆಲ್ಲ ಕೂಡ ಗಮನಿಸಬೇಕಾಗಿತ್ತು. ಅವರ ಅಧಿಕಾರಿ ಒಬ್ಬ ವೈದ್ಯರು ಅಲ್ಲಿ ನಿರ್ದೇಶಕರಾಗಿರುವಾಗ ಇಂಥ ಒಂದು ಹೀನಾಯ ಕೆಲಸಗಳು ನಡೀತಾ ಇರುವಂತದ್ದು ಒಂದು ಅಸಹ್ಯಕರ ಸರ್ ಜಿಲ್ಲೆಯಲ್ಲಿ. ಅದರಿಂದ ರಿಮ್ಸ್ ನಿರ್ದೇಶಕರು ಇದನ್ನು ತಡೆಗಟ್ಟುವಲ್ಲಿ ವಿಫಲರಾಗಿದ್ದಾರೆ. ಅವ್ರ ಮೇಲೆ ಕ್ರಮ ಆಗ್ಬೇಕು ಮತ್ತು ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಕಾಯ್ದೆ, ನಾವು ಸಫಾಯಿ ಕರ್ಮಚಾರಿಗಳ ನೇಮಕಾತಿ ನಿಷೇಧ ಮತ್ತು ಪುನರ್ ನೇಮಕಾತಿ ನಿಷೇಧ ಮತ್ತು ಪುನರ್ವಸತಿ ಕಾಯ್ದೆ ಏನಿದೆ ಎರಡ್ ಸಾವಿರದ ಹದಿಮೂರು ಪ್ರಕಾರ ಜಾರಿಗೆ ಬಂದಿರತಕ್ಕಂಥದ್ದು. ಈ ಕಾಯ್ದೆ ಅನುಷ್ಠಾನವಾಗುವುದರಲ್ಲಿ ವಿಫಲವಾಗಿದ್ದಾರೆ. ಜಿಲ್ಲಾಡಳಿತ ಕಾಯ್ದೆಯನ್ನು ಅನುಷ್ಠಾನ ಮಾಡ್ತಾ ಇದೆ. ಅದರಿಂದ ಜಿಲ್ಲಾಧಿಕಾರಿಗಳ ಅಧ್ಯಕ್ಷರಾಗಿದ್ದಾರೆ. ಇದು ಸಹ ಜಿಲ್ಲಾ ಸಮೀಕ್ಷಾ ಸಮಿತಿ ಅಂತ ಹೇಳಿ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ. ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು, ಜಿಲ್ಲಾ ಸದಸ್ಯ ಕಾರ್ಯದರ್ಶಿಗಳಾಗಿದ್ದಾರೆ. ಇವರೆಲ್ಲರೂ ಇದ್ದಾಗ ಕೂಡ ಈ ಹೆಚ್ಚಿನ ಇದು ನಡೀತಾ ಇದೆ ಅಂದ್ರೆ ಈ ಕಾಯ್ದೆಯನ್ನು ಇವರು ಅನುಷ್ಠಾನ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಸಫಾಯಿ ಕರ್ಮಚಾರಿಗಳ ಗೌರವವನ್ನು ಕಾಪಾಡೋದ್ರಲ್ಲಿ ಕೂಡ ಇವರು ವಿಫಲರಾಗಿದ್ದಾರೆ. ಆದ್ರಿಂದ ನಾವು ಪತ್ರಿಕಾಗೋಷ್ಠಿಯನ್ನ ಕರೆದು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು, ರಾಜ್ಯ ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು, ರಿಮ್ಸ್ ನಿರ್ದೇಶಕರನ್ನ ಈ ಕೂಡಲೇ ಅಮಾನತು ಮಾಡಬೇಕು, ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳನ್ನ ಅಮಾನತು ಮಾಡಬೇಕು ಮತ್ತು ಈ ಎಲ್ಲಾ ಘಟನೆಗಳನ್ನ ತಡೆಯುವಲ್ಲಿ ವಿಫಲರಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿ ಜನಾಂಗದ ಗೌರವವನ್ನು ಕಾಪಾಡಬೇಕಾಗಿರ್ತಕ್ಕಂಥ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರನ್ನು ಕೂಡ ಅಮಾನತು ಮಾಡ್ಬೇಕಂತ ಹೇಳಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಾಯಿಸ್ತೀವಿ.
ಸ್ಟೇಷನ್ ಗೊತ್ತಾಗ್ತದಾ?
ಈಗ ನಾವು ಇವ್ರು ಗಮನಕ್ಕೆ ತಂದು ನೂರು ದಿನ ಆಯ್ತು. ಯಾಕಂದ್ರೆ ಇವರು ಎಫ್ I R ಮಾಡುವಂತ ಅಧಿಕಾರ ಇವ್ರು ಇರ್ತದೆ, ಇವ್ರು ಮಾಡ್ಬೋದು ನೇರವಾಗಿ ಜಿಲ್ಲಾ ಮಟ್ಟದ ಅಧಿಕಾರಿ. ಮತ್ತೆ ಇವ್ರು ಗಮನಕ್ಕೆ ತಂದ್ಮೇಲೂ ಕೂಡ ಇವ್ರು ಮಾಡ್ತಾ ಇಲ್ಲ ಅಂದ್ರೆ ಅದನ್ನ ಅವರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ ಅನ್ನೋದು.